ಮಹರ್ಷಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ. ನಿನ್ನೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿದ್ದ ಇಡಿ ಅಧಿಕಾರಿಗಳು ಮಾಜಿ ಸಚಿವ ನಾಗೇಂದ್ರನಿಗೆ ಆರೋಗ್ಯ ತಪಾಸಣೆ ಮಾಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ರಿಪೋರ್ಟ್ ಕಲೆಕ್ಟ್ ಮಾಡಿಕೊಳ್ಳಲು ಬೌರಿಂಗ್ ಆಸ್ಪತ್ರೆಗೆ ತೆರಳಿರುವ ಇಡಿ ಅಧಿಕಾರಿಗಳು ಪ್ರತಿದಿನ ಆರೋಗ್ಯ ತಪಾಸಣೆ ಮಾಡಿಸುವಂತೆ ಸೂಚಿಸಿದ್ದ ನ್ಯಾಯಾಧೀಶರು ಇಡಿ ಕಚೇರಿಯಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಬೇಕಾ, ಇಲ್ಲ ಪ್ರತಿದಿನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಬರಬೇಕಾ? ಪ್ರತಿದಿನ ಆರೋಗ್ಯ ತಪಾಸಣೆ ಬಗ್ಗೆ ಬೌರಿಂಗ್ ಆಸ್ಪತ್ರೆಯ ವೈದ್ಯರಿಂದ ಸ್ಪಷ್ಟನೆ. ಬೌರಿಂಗ್ ಆಸ್ಪತ್ರೆಯಿಂದ ವೈದ್ಯರನ್ನ ಕರೆದುಕೊಂಡು ಬರುತ್ತಿರುವ ಇಡಿ ಅಧಿಕಾರಿಗಳು ಇಂದು ಒಂದು ದಿನ ಮಾತ್ರ ವೈದ್ಯರು ಇಡಿ ಕಚೇರಿಗೆ ಬರ್ತಾರೆ, ಉಳಿದಂತೆ ಪ್ರತಿದಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತಪಾಸಣೆ ಮಾಡಿಸಬೇಕು. ನಾಗೇಂದ್ರ ಆರೋಗ್ಯ ತಪಾಸಣೆಗೆ ಇಡಿ ಕಚೇರಿಗೆ ಬಂದ ನಾಲ್ವರು ವೈದ್ಯರು. ಬೌರಿಂಗ್ ಆಸ್ಪತ್ರೆಯಿಂದ ಬಂದಿರುವಂತಹ ವೈದ್ಯರು 24 ಗಂಟೆಗೊಮ್ಮೆ ಆರೋಗ್ಯ ತಪಾಸಣೆಗೆ ಸೂಚಿಸಿದ್ದ ನ್ಯಾಯಾಲಯ. ಈ ಹಿನ್ನೆಲೆ ವೈದ್ಯರನ್ನ ಕರೆಸಿ ನಾಗೇಂದ್ರ ಆರೋಗ್ಯ ತಪಾಸಣೆ. ನಾಗೇಂದ್ರಗೆ ಜನರಲ್ ಚೆಕಪ್ ಮುಗಿಸಿ ಹೊರಟಿದ್ದಾರೆ ವೈದ್ಯರು. ಬೌರಿಂಗ್ ಆಸ್ಪತ್ರೆಯಿಂದ ಬಂದಿದ್ದ ವೈದ್ಯರು ಸುಮಾರು ಅರ್ಧ ಗಂಟೆ ಕಾಲ ಜನರಲ್ ಚೆಕಪ್ ಮಾಡಿದ್ರು ವೈದ್ಯರು. ಬಿಪಿ, ಶುಗರ್ ನಾರ್ಮಲ್ ಇದೆ ಅಂತ ಹೇಳಿ ಹೊರಟಿದ್ದಾರೆ ವೈದ್ಯರು.
ಕಾಪಿ ಒಂದು ಹಾಕ್ಬಿಡು ಹಂಗೆ.
ಶಿವಕಾಂತಣ್ಣ, ಇನ್ಯಾರು ಮಾಡಿದ್ದು?
ಹ್ಞೂ, ಇವಾಗ ಏನು ಯಾವ ಖುಷಿಗೆ?
ಏ ಸುಮ್ಮನೆ.
ಸಾಕು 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 ಸಾಕು. ಇದು ಖುಷಿಗೆ ಏನೋ ಏನು ಹೇಳ್ತಾ ಇದ್ದೆ,
ಹ್ಮ್.
ಇವನು ಕಾರ್ ರೂಮ್ ನಮ್ಮ ತಬ್ರೇಜ್.
ಹಾಂ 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 ಹಾಂ.
ಸರ್, ಕಂಡೀಷನ್ ಹೇಗಿದೆ ಸರ್ ಅವ್ರದ್ದು?
ಇನ್ನೊಬ್ರು ಯಾರಿಲ್ವಾ?
ओके, कोई भी बैठिए, कोई भी चलेगा, कोई भी।
ಡಾಕ್ಟರ್ ಕೇಳಬೇಕು
ಹಿಂದೆ ಕೂತ್ರಲ್ಲ ಅವರು.
ಸರ್.
ಹಿಂದೆ ಕೂತ್ರಲ್ಲ ಅವರು. ಹಿಂದೆ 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 ಕೂತ್ರಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.